ನಮ್ಮ ಸೂರಿ ಸಂತೆ ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ attempt ಅಥವಾ ಪ್ರಯತ್ನ ಅಂದ್ರೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಸೂರಿ ಸಂತೆ ಚಾನೆಲ್ಗೆ ತಮಗೆ ಆತ್ಮೀಯ ಸ್ವಾಗತ.
ಸೂರಿ ಸಂತೆ ವೀಕ್ಷಕರಿಗೆ ನಿಮ್ಮ ವಕೀಲ ಎಸ್ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ಇವತ್ತು ನಮ್ಮ ವೀಕ್ಷಕರಿಗೆ attempt ಅಥವಾ ಪ್ರಯತ್ನ ಅಂದ್ರೇನು, ಯಾವ ಭಾಗದಲ್ಲಿ ಇದು ಬರುತ್ತೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ನಾನು ತಮಗೆ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ, ಕ್ರಿಮಿನಲ್ ಕೇಸಸ್ಸಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಆಗಲಿ ಅಥವಾ ಸೆಷನ್ಸ್ court ಮುಂದೆ ಆಗಲಿ ಅಥವಾ ಎಲ್ಲೇ ಆಗಲಿ ಯಾವ ಯಾವ ಪದಗಳನ್ನು ಉಪಯೋಗಿಸ್ತಾರೆ, ಯಾವ ಯಾವ ಪದಗಳ ಅರ್ಥ ತಮಗೆ ಬೇಕಾಗಿದೆ, ಅದರ ಬಗ್ಗೆ ಎಲ್ಲ ನಾನು ಸಾಕಷ್ಟು ಮಾಹಿತಿಯನ್ನು ತಮಗೆ ಕೊಟ್ಟಿದ್ದೀನಿ. ಈಗ ನಾನು ತಮಗೆ ತಿಳಿಸ್ಬೇಕಾಗಿರೋ ವಿಷಯ attempt ಅಂದರೆ ಏನು ಅಂದರೆ ಪ್ರಯತ್ನ, ಅಂದರೆ ಪ್ರಯತ್ನ ಅಂದರೆ ಏನು ಅಂತ ತಿಳಿಸ್ತೀನಿ. ಈಗ ಪ್ರಯತ್ನ ಅಂದರೆ ಏನು ಅಂತ ತಿಳ್ಕೊಬೇಕಾದ್ರೆ ತಾವು ಉದಾಹರಣೆಗಳು ಹೇಳ್ತೀನಿ. ಈಗ ಒಬ್ಬ ಕಳ್ಳ ಒಂದು ಕಳ್ಳತನ ಮಾಡೋದಕ್ಕೆ ಒಂದು ಹಾರೆಯನ್ನು ಅಥವಾ ಒಂದು ಕಬ್ಬಿಣದ ಸಲಾಕೆಯನ್ನು ತಗೊಂಡು ಹೋಗ್ತಾನೆ ಮನೆಗೆ. ಒಬ್ಬರ ಮನೆ ಕಳ್ಳತನ ಮಾಡೋದಕ್ಕೆ ಗೇಟ್ ತನಕ ಹೋಗ್ತಾನೆ ಅಥವಾ ಒಂದು ಬೀಗನೇ ತೆಗಿತಾನೆ. ಅಷ್ಟೊತ್ತಿಗೆ ಪೊಲೀಸರು ಬರ್ತಾರೆ, ನಂತರ ಅವನು ಸಿಕ್ಕಾಕೊಳ್ತಾನೆ. ತಮ್ಮ ಪ್ರಕಾರ ಏನು ಸರ್, ಅವನು ಕಳ್ಳತನನೇ ಮಾಡಿಲ್ಲ, ಅವನ ಕಳ್ಳ ಅಂತ ಹೇಗೆ ಸರ್ ಕರಿತೀರಾ ಅಂತ ಕರೀತಾರೆ. ಇದಕ್ಕೆ ನಾವು ಪ್ರಯತ್ನ ಅಂತ ಕರಿತೀವಿ. ಅಂದರೆ ಕಳ್ಳತನ ಮಾಡಿದ್ರೆ ಅವನಿಗೆ ಪನಿಷ್ಮೆಂಟ್ ಎಷ್ಟಾಗ್ತಾ ಇತ್ತು, ಅದರ ಅರ್ಧದಷ್ಟು ಈ ಪ್ರಯತ್ನಕ್ಕಾಗುತ್ತೆ. ಹಾಗೇನೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಸಾಯಿಸಬೇಕು ಅಂತ ಇರ್ತಾನೆ. ಅವನಿಗೆ ನೋಡಿ ದೂರದಿಂದ ಗನ್ನಿಂದ ಶೂಟ್ ಮಾಡ್ತಾನೆ, ಆದರೆ ಆತನು ಬೀಳೋದಿಲ್ಲ, ಬೇರೆ ಯಾರಿಗೋ ಬೀಳುತ್ತೆ, ಆತನು ಏನು ಸತ್ತಿರೋದಿಲ್ಲ. ಇದಕ್ಕೂ ಸಹ ನಾವು attempt ಅಂತ ಕರಿತೀವಿ. ಅಂದರೆ ಪ್ರಯತ್ನ, ಅಪರಾಧ ಮಾಡುವ ಪ್ರಯತ್ನ. ಬಟ್ ಕಾನೂನು ಏನು ಹೇಳುತ್ತೆ ಅಂದರೆ, ಯಾವುದಾದ್ರೂ ಒಂದು ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇದ್ದರೆ ಅಥವಾ ಅಂಥ ಅಪರಾಧಕ್ಕೆ ಸೆರೆಮನೆ ವಾಸ ಇದ್ದರೆ ಅಂತಹ ಕಾರ್ಯವನ್ನು ಮಾಡೋದಕ್ಕೆ, ಅಂಥ ಕಾರ್ಯವನ್ನು ಸಂಪೂರ್ಣಗೊಳಿಸೋದಕ್ಕಲ್ಲ, ಅಂಥ ಅಪರಾಧವನ್ನು ಸಂಪೂರ್ಣ ಮಾಡೋ ಸಂಪೂರ್ಣ ಮಾಡೋದಲ್ಲ, ಅಂಥ ಅಪರಾಧವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನಲ್ಲ, ಇದನ್ನು ನಾವು ಪ್ರಯತ್ನ ಅಂತ ಕರಿತೀವಿ. ಈಗ ಈ ಪ್ರಯತ್ನ ಮಾಡಬೇಕು ಅಂದ್ರೆ ಏನೇನು ಇರಬೇಕು ಅನ್ನೋದು ಒಂದು ಬಹಳ ಮುಖ್ಯ ಪ್ರಶ್ನೆ. ಅಂದರೆ ಈಗ ಕಳ್ಳ ಆ ಅಲ್ಲಿ ಮನೆ ತನಕ ಹೋಗಿ ಕಬ್ಬಿಣದ ಸಲಾಕೆ ತಗೊಂಡು ಅಥವಾ ಹಾರೆ ತಗೊಂಡು ಆ ಬೀಗ ಒಡೆಯೋ ತನಕ ಆಗಬೇಕು ಅಂದರೆ ಏನೇನು ಆಗಿರುತ್ತೆ ಅನ್ನೋದು ಒಂದು ಬಹಳ ಮುಖ್ಯವಾದ ಪ್ರಶ್ನೆ. ಕಳ್ಳತನ ಮಾಡೋದಕ್ಕೆ ಮೊದಲೇ ಹೋಗಿ ಆ ಕಡೆ ಈ ಕಡೆ ನೋಡ್ಕೊಂಡು ಬಂದಿರ್ತಾನೆ, ಮತ್ತೆ ಸಿದ್ಧತೆ ಮಾಡ್ಕೊಂಡಿರ್ತಾನೆ, ಹಾರೆ ತಗೊಂಬಂದಿರ್ತಾನೆ ಅಥವಾ ಇನ್ನೊಂದು ಮಾರಕಾಸ್ತ್ರಗಳನ್ನ ತಗೊಂಬಂದಿರ್ತಾನೆ, ಮತ್ತೆ ಒಂದು ವಾಹನವನ್ನು ಸಹ ಉಪಯೋಗಿಸ್ಕೊಂಡು ಅಲ್ಲಿ ತನಕ ಹೋಗ್ತಾನೆ. ಸೊ ಸಿದ್ಧತೆಗಳನ್ನು ಮಾಡಿಸ್ ಮಾಡಿಕೊಂಡು ಒಂದು ಅಪರಾಧ ಮಾಡುವ ಬಗ್ಗೆ ಸ್ವಲ್ಪ ಆದರೂ ಪ್ರಯತ್ನ ಪಡ್ತಾನಲ್ಲ, ಇದನ್ನ ನಾವು ಪ್ರಯತ್ನ, ಇದನ್ನ ನಾವು attempt ಅಂತ ಕರಿತೀವಿ. ವೀಕ್ಷಕರೇ, ಈಗ ನಾನು ಎರಡು ಮೂರು ಉದಾಹರಣೆಗಳಲ್ಲಿ ಉದಾಹರಣೆಗಳಿದೆ. ಅದರಲ್ಲಿ ಒಬ್ಬ ಮನುಷ್ಯ ಒಂದು ಗನ್ ಶಾಟ್ ಮಾಡಿದಾಗ ಇನ್ನೊಬ್ಬ ಮನುಷ್ಯ ತಪ್ಪಿಸ್ಕೊಳ್ತಾನೆ, ಬೇರೆಯವ್ರಿಗೆ ಬಿದ್ದಿರುತ್ತೆ ಅಂತ. ಮತ್ತೊಂದರಲ್ಲಿ ಏನು ಹೇಳಿದೆ, ಒಬ್ಬ ಮನುಷ್ಯ ಮತ್ತೊಬ್ಬನ ಸಾಯಿಸೋದಕ್ಕೆ ದೂರದಿಂದ ಮಚ್ಚನ್ನು ಅಥವಾ ಲಾಂಗ್ನ ಬಿಸಾಕ್ತಾನೆ, ಅದು ಆ ಮನುಷ್ಯನ ಬೀಳೋದಿಲ್ಲ, ಬೇರೆ ಯಾರಿಗೋ ಬೀಳುತ್ತೆ, ಅಥವಾ ಆ ಮನುಷ್ಯನ ಬಿದ್ರೇನು ಎಲ್ಲೋ ಒಂದು ಸ್ವಲ್ಪ ಏಟಾಗಿರೋದಿಲ್ಲ. ಇದನ್ನ ನಾವು attempt ಟು ಕಮಿಟ್ ಮರ್ಡರ್ ಅಂತ ಕರಿತೀವಿ. ಅಂದರೆ ಈ ಪ್ರಯತ್ನ ಬರೀ ಕೊಲೆ ಮಾಡೋದಕ್ಕೆ ಪ್ರಯತ್ನ ಅಂತಲ್ಲ, ಪ್ರತಿಯೊಂದು ಅಪರಾಧ ಮಾಡೋದ್ರಲ್ಲೂ ಪ್ರಯತ್ನ ಅನ್ನೋದು ಇದ್ದೇ ಇರ್ತದೆ. ಇಂತಹ ಸಂದರ್ಭಗಳಲ್ಲಿ ಕಾನೂನಲ್ಲಿ ಏನು ಹೇಳುತ್ತೆ, ಅಪರಾಧ ಪೂರ್ತಿ ಆದರೆ ಅದಕ್ಕೆ ಏನು ಶಿಕ್ಷೆ ಇರುತ್ತೆ, ಅದರಲ್ಲಿ ಅರ್ಧ ಭಾಗದಷ್ಟು ಈತನಿಗೂ ಅಂದರೆ ಪ್ರಯತ್ನ ಪಟ್ಟೋರ್ಗೂ ಸಹ ಶಿಕ್ಷೆ ಕೊಡಬೇಕು ಅಂತ ಕಾನೂನು ಹೇಳುತ್ತೆ.
ಸರ್, ಈಗ ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಇರೋನು ಆಕ್ಸಿಡೆಂಟ್ ಮಾಡ್ತಾನೆ ಅಂತ ಇಟ್ಕೊಳ್ಳಿ.
ಹ್ಮ್
ಅವನು ಇಂಟೆನ್ಷನ್ಲಿ ಆಕ್ಸಿಡೆಂಟ್ ಮಾಡ್ತಾನೆ, ಬಟ್ ಅದು attempt ಆಗಿರುತ್ತೆ, ಬಟ್ ಅವನು ಆಕ್ಸಿಡೆಂಟ್ ಮಾಡ್ತಾನೆ. ಇಂಥ ಕೇಸ್ಗಳಲ್ಲಿ ಇದು attempt ಅನ್ನೋ ಇದಕ್ಕೆ ಬರುತ್ತಾ ಅಥವಾ ಆಕ್ಸಿಡೆಂಟ್ ಅನ್ನೋದಕ್ಕೆ ಬರುತ್ತಾ ಸರ್?
ಆಕ್ಸಿಡೆಂಟ್ ಅನ್ನೋದು ಅದು ಅಜಾಗರೂಕತೆ ಬೇರೆ. ಅಲ್ಲಿ ಏನಾದ್ರು ಈಗ ಒಂದು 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 ಉದಾಹರಣೆಗೆ ಈಗ ಒಬ್ಬ ಆಕ್ಸಿಡೆಂಟ್ ಮಾಡಿ ಒಬ್ಬನ ಸಾಯಿಸ್ತಾನೆ, ಆಮೇಲೆ ಪೊಲೀಸ್ನವ್ರಿಗೆ ಅಥವಾ ನಿಮಗೆ ಗೊತ್ತಾಗುತ್ತೆ ಆ ಸಾಯಿಸಿದಂಥ ವ್ಯಕ್ತಿಗೂ ಈ ಆರೋಪಿಗೂ ಮುಂಚೆಯಿಂದನೂ ದ್ವೇಷ ಇರುತ್ತೆ, ದ್ವೇಷ ಇರುತ್ತೆ.
ಅಲ್ಲ ಅಲ್ಲ ಈಗ ಫಾರ್ ಎಕ್ಸಾಮ್
ಆವಾಗ ಅದು ಆಕ್ಸಿಡೆಂಟ್ ಆಗೋದಿಲ್ಲ, ಅದು ಕೊಲೆ ಅಂತ ಅನಿಸುತ್ತೆ.
ಒಬ್ಬ ವ್ಯಕ್ತಿ ದ್ವೇಷ ದ್ವೇಷ ಇರೋಂಥ ವ್ಯಕ್ತಿ ಅವ್ನು ರೆಗ್ಯುಲರ್ ವಾಚ್ ಮಾಡಿರ್ತಾರೆ, ಅವನು ಇದೇ ರೋಡಲ್ಲಿ ಹೋಗ್ತಾನೆ, ಇದೇ ರೋಡಲ್ಲಿ ಬರ್ತಾನೆ ಅಂತ. ಸೊ ಅವಾಗ ಅವ್ನು ಸಣ್ಣದಾಗಿ ಟಚ್ ಮಾಡಿ ಇದು ಕೂಡ attempt ಅಥವಾ ನೀವು ಹೇಳ್ದಾಗೆ
ಯಾವುದೇ ಯಾವುದೇ ಕೊಲೆಯಲ್ಲಿ ಅಥವಾ ಯಾವುದೇ ಒಂದು ಹತ್ಯೆ, ಹತ್ಯೆ ಅಂದ್ರೇನು, ಒಬ್ಬ ಮನುಷ್ಯ ಮತ್ತೊಬ್ಬನನ್ನು ಸಾಯಿಸೋದನ್ನ ನಾವು ಹತ್ಯೆ ಅಂತೀವಿ. ಯಾವಾಗ ಯಾವ ಹತ್ಯೆಯಲ್ಲಿ ಉದ್ದೇಶಪೂರ್ವಕವಾಗಿ ಇರುತ್ತೆ, ಉದ್ದೇಶಪೂರ್ವಕವಾಗಿ ಹತ್ಯೆ ಮಾಡಿ ಅವನನ್ನು ಮರಣ ಮಾಡಬೇಕು ಅನ್ನೋ ಉದ್ದೇಶ ಇರುತ್ತೆ ಮಾಡಿದವನಿಗೆ, ಅದು ಕೊಲೆ ಆಗುತ್ತೆ.
ಬೈ ಚಾನ್ಸ್ ಅವ್ನು ಸಾಯಲಿಲ್ಲ ಅಂದರೆ attempt ಅನ್ನೋ ಇದಕ್ಕೆ ಬರುತ್ತೆ.
ಒಂದು ವೇಳೆ ಆತ ಸಾಯಲಿಲ್ಲ ಅಂದ್ರೆ attempt ಟು ಕಮಿಟ್ ಮರ್ಡರ್, ಅಂದ್ರೆ ಕೊಲೆ ಪ್ರಯತ್ನ ಅಂತ ನಾವು ಕರಿತೀವಿ.
ತುಂಬ ಧನ್ಯವಾದಗಳು ಸರ್, ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ನಮ್ಮ ವೀಕ್ಷಕರಿಗೆ ಈ ಮಾಹಿತಿ ಭಾಳ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೇವೆ ಸರ್.
ವೀಕ್ಷಕರೇ, ನಾನು ತಮಗೆ ನೇರವಾಗಿ attempt ಅಂದ್ರೆ ಏನು ಅಥವಾ ಇಂತಿಂಥದ್ದಂದ್ರೆ ಏನು ಅಂದ್ರೆ ತಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಆದ್ರಿಂದ ನಾನು ತಮಗೆ ಅರ್ಥವಾಗುವ ರೀತಿಯಲ್ಲಿ ನಾನು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಇದರ ಮೂಲಕ ತಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ಕಾರಗಳು. ನಿಮ್ಮ ಮನೆಯ ವಕೀಲ, ನಿಮ್ಮ ರಾಮರಾವ್.
ನೋಡಿದ್ರಲ್ಲ ಆತ್ಮೀಯರೇ, attempt ಅಥವಾ ಪ್ರಯತ್ನ ಅಂದರೆ ಏನು? ಸೊ ನಾವು ಯಾರ ಜೊತೆ ಮಾತಾಡಬೇಕಾದ್ರೂ ನಾವು ಏನೋ ತಮಾಷೆಗೆ ಅಥವಾ ಕ್ಯಾಶುವಲ್ ಆಗಿ ಮಾತಾಡಿರ್ತೀವಿ, ಅದನ್ನು ಇನ್ಯಾರೋ ಸ್ಫೂರ್ತಿಯಾಗಿ ತಗೊಂಡು ಸೊ ಅದನ್ನು attempt ಮಾಡಿ ಅದಕ್ಕೆ ಸ್ಫೂರ್ತಿ ನೀವಾದ್ರಿ ಅಂತ ಹೇಳೋ ಸಂಭವ ಇರುತ್ತೆ. ಸೊ ಹಾಗಾಗಿ ಬೇರೆ ಯಾರ ಜೊತೆನಾದರೂ ಮಾತಾಡಬೇಕಾದ್ರೆ ಭಾಳ ಹುಷಾರಾಗಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾನೂನಿನ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.